ಹಾಯ್, ನಮಸ್ಕಾರ ಸ್ನೇಹಿತರೆ, Info Hub three sixty degree Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ನಮ್ಮ ಚಾನಲ್ ಅಲ್ಲಿ ನಿಮಗೆ ಸರ್ಕಾರಿ ಉದ್ಯೋಗ ಮಾಹಿತಿಗಳು, ಹೊಸ ಸರ್ಕಾರಿ ಯೋಜನೆಗಳು, ವರ್ಕ್ ಫ್ರಮ್ ಹೋಮ್ ಅವಕಾಶಗಳು ಮಾಡಲಾಗುತ್ತೆ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ಪ್ರತಿಯೊಂದು ಹೊಸ ಅಪ್ಡೇಟ್ ಕೂಡ ತಕ್ಷಣ ಪಡೆಯಿರಿ.
ಇವತ್ತು ರಾಜ್ಯದಲ್ಲಿ ರೈತರಿಗೆ ಒಂದು ದೊಡ್ಡ ಸುಧಾರಣೆಯಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ಇಪ್ಪತ್ತೆಂಟು ಜಿಲ್ಲೆಗಳ ರೈತರಿಗೆ ಹೆಚ್ಚುವರಿ ಹಣ ಘೋಷಿಸಿದ್ದಾರೆ. ಈ ವಿಧಾನದ ವಿವರಣೆ, ಧನ ಪ್ರಮಾಣ, ಸೂಚನೆಗಳು ಎಲ್ಲವೂ ಬಿಡದಿರು. ವಿಡಿಯೋ ಕೊನೆಯವರೆಗೂ ನೋಡಿ, ಪೂರ್ತಿ ಮಾಹಿತಿ ಪಡೆದು ನಿಮ್ಮ ಹಕ್ಕುಗಳು ಗಮನದಲ್ಲಿರಲಿ. ಘೋಷಣೆಯ ಹಿನ್ನೆಲೆ: ಕರ್ನಾಟಕದಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಮಳೆಗೆ ಹಾನಿಯಾಗಿದ್ದು, ರೈತರ ಬೆಳೆ ನಾಶವಾಗಿರುವುದು ಸರಕಾರದ ಗಮನಕ್ಕೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ರೈತರಿಗೆ ಹಣದ ಪ್ಯಾಕೇಜನ್ನು ಘೋಷಿಸಿದ್ದಾರೆ. ಹವಿವಿ ಬೆಳೆ ಭೂಮಿ, ಖುಷ್ಕಿ, ಸೀಮಿತ ಜಲಭರ್ತಿ ಭೂಮಿ, ನೀರು ಸಿಂಚನ ಭೂಮಿ ಸೇರಿದಂತೆ ವಿವಿಧ ವಿಭಿನ್ನ ಪರಿಸ್ಥಿತಿಗಳಿಗಾಗಿ ವಿಧವಾದ ಹಣವನ್ನು ನೀಡಲಾಗುವಂತೆ ಸೂಚಿಸಲಾಗಿದೆ. ಇದು ಒಟ್ಟು ಇಪ್ಪತ್ತೆಂಟು ಜಿಲ್ಲೆಗಳ ರೈತರ ಹಿತಕ್ಕಾಗಿ. ಹಣದ ಪ್ರಮಾಣಗಳು: ನಿರ್ಜಲ ಖುಷ್ಕಿ ಭೂಮಿಗೆ ಹದಿನೇಳು ಸಾವಿರ ಪ್ರತಿ ಹೆಕ್ಟೇರ್, ನೀರು ಸಿಂಚನ ಭೂಮಿಗೆ ಇಪ್ಪತ್ತೈದು ಸಾವಿರದ ಐನೂರು ಪ್ರತಿ ಹೆಕ್ಟೇರ್, ಬಹುಬೆಳೆ ಗಾಂಭೀರ್ಯ ಬೆಳೆ ಭೂಮಿಗೆ ಮೂವತ್ತೊಂದು ಸಾವಿರ ಪ್ರತಿ ಹೆಕ್ಟೇರ್. ಇವು ಕೇಂದ್ರದ ಎನ್ಡಿಆರ್ಎಫ್ ನಿಯಮಾವಳಿಗಳ ಫ್ರೇಮ್ವರ್ಕ್ನಲ್ಲಿ ಮತ್ತು ರಾಜ್ಯದ ಅತಿರಿಕ್ತ ಹಣ ಸಹಾಯದಿಂದ ನಿರ್ಧಾರಗೊಂಡಿದೆ. ಇಂದಿನ ರೈತರಿಗೆ ಇದು ದೊಡ್ಡ ನೆರವಾಗಲಿದೆ. ಇಪ್ಪತ್ತೆಂಟು ಜಿಲ್ಲೆಗಳ ಪಟ್ಟಿ. ಈ ಹಣದ ನೆರವು ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಪ್ರಕಟವಾಗಿದೆ. ಮುಖ್ಯವಾಗಿ ಉತ್ತರ ಕರ್ನಾಟಕದ ಜಿಲ್ಲೆಗಳು, ನದಿ ಪ್ರವೇಶ ಭಾಗಗಳು ಒಳಗೊಂಡಂತೆ. ಸಿಎಂ ಸಿದ್ದರಾಮಯ್ಯ ಅವರು ವಿಶೇಷವಾಗಿ ಉಲ್ಲೇಖಿಸಿದ್ದಾರೆ. ನಾಲ್ಕು ಜಿಲ್ಲೆಗಳಲ್ಲಿ ನೂರ ಹದಿನೇಳು ಗ್ರಾಮಗಳು ತೀವ್ರ ಹಾನಿಯಾಗಿದ್ದು, ವಿಮರ್ಶಾ ಸಮೀಕ್ಷೆ ಪ್ರಾರಂಭವಾಗಿದೆ. ರೈತರು ಅವರ ತಾಲೂಕು, ಗ್ರಾಮ, ಬೆಳೆ ಹಾನಿ ಪ್ರಮಾಣ, ಹಕ್ಕುಗಳ ಬಗ್ಗೆ ಗಮನದಲ್ಲಿರಿಸಿಕೊಳ್ಳಿ. ರೈತರಿಗೆ ಸಲಹೆಗಳು: ನೀವು ಈ ಇಪ್ಪತ್ತೆಂಟು ಜಿಲ್ಲೆಗಳ ರೈತರಾಗಿದ್ದರೆ ಬೆಳೆಹಾನಿ ದಾಖಲೆಗಳನ್ನು ದೃಢಪಡಿಸಿಕೊಳ್ಳಿ. ಸೀಮಿತ ಮೌಲ್ಯಗಳಿಗಾಗಿನ ನೋಂದಣಿಗಳನ್ನು ಪರಿಶೀಲಿಸಿ. ಹಕ್ಕುಹಣ ಪ್ರಶ್ನೆ ಬರುತ್ತಿದ್ದಲ್ಲಿ ಸಂಬಂಧಿತ ಉದ್ಯೋಗಿ ಅಥವಾ ಹಳ್ಳಿ ಆಡಳಿತಾಧಿಕಾರಿಗೆ ಸಂಪರ್ಕಿಸಿ. ಸಾಮಾಜಿಕ ಜಾಲತಾಣ ಹರಟೆಯಲ್ಲಿ ಹಂಚಿಕೊಳ್ಳಿ, ನಿಮ್ಮ ಹಕ್ಕಿಗೆ ಗಮನ ಸೆಳೆಯಿರಿ. ವಿದ್ಯಮಾನ ಸುಧಾರಣೆ ನಿಮ್ಮೊಡನೆ Info Hub three sixty degree Kannada YouTube ಚಾನೆಲ್ನು subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಇಂತಹ ಹೊಸ ಮಾಹಿತಿ ಅಪ್ಡೇಟ್ಗಳನ್ನು ಮಾಸಿಕೊಳ್ಳಬೇಡಿ. ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಜಿಲ್ಲೆ, ತಾಲೂಕಿನ ಮಾಹಿತಿ ಹಂಚಿಕೊಳ್ಳಿ. ಧನ್ಯವಾದಗಳು.